ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಒಂದು ರಾಘವೇಂದ್ರ ಸ್ವಾಮಿಗಳಲ್ಲಿ ವಿಶೇಷವಾಗಿ ಭಾರತಕ್ಕೆ ವಿಶೇಷವಾಗಿ ಆಗಿರ್ತಕ್ಕಂಥ ಶಂಕುಕರ್ಣ, ಕೃತಿಯುಗ, ತ್ರೇತಾಯುಗ, ದ್ವಾಪರ, ಕಲಿ ನಾಲ್ಕು ಯುಗದಲ್ಲೂ ರಾಘವೇಂದ್ರ ಸ್ವಾಮಿಗಳಿದ್ದಾರೆ. ಎಲ್ಲಿ ಒಂದೊಂದು ಅವತಾರ ಅವತಾರ ಪುರುಷರವರು. ಅದರಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ವ್ಯಾ ವ್ಯಾಸರ ವ್ಯಾಸರಾಜರಾದಾಗಲೂ ವಿಶೇಷವಾಗಿ ಭಗವಂತನ ಹನುಮಂತ ದೇವರ ಒಂದು ಸ್ಮರಣೆಯನ್ನು ಮಾಡ್ತಕ್ಕಂಥವರಾದರು. ಅದರಲ್ಲೂ ವಿಶೇಷವಾಗಿ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಬಹಳ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥದ್ದು. ಯಾಕೆಂದರೆ ಅವರ ಗ್ರಂಥಗಳು ಬಹಳ ಅದ್ಭುತವಾಗಿರ್ತಕ್ಕಂಥ ಗ್ರಂಥಗಳು. ಅದರಲ್ಲೂ ವಿಶೇಷವಾಗಿ ನಲವತ್ತೆಂಟು ಗ್ರಂಥಗಳಲ್ಲಿ ಪರಿಮಳ ಗ್ರಂಥ ವಿಶೇಷ. ಆ ಪರಿಮಳ ಗ್ರಂಥಗಳನ್ನು ಬರಿಬೇಕಾದ್ರೆ ಹೇಗೆ ಬರಿತಾ ಇದ್ದಾರಂತೆ, ಸಾಕ್ಷಾತ್ ಗುರುಗಳೇ ಬಂದ್ಬಿಡಿಯಾರಂತೆ ಬಂದ್ಬಿಡಿಯಾರಂತೆ. ಹೇಗೆ ಸಾಕ್ಷಾತ್ ಸರಸ್ವತಿ ದೇವಿ ಬಂದು ನಿಂತ್ಕೊಂಡು ಹೇಳ್ತಾ ಇದ್ದಾಳಂತೆ. ಇಂತಹ ಗ್ರಂಥ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರೂ ಈ ಪರಿಮಳ ಗ್ರಂಥವನ್ನು ವಿಶೇಷವಾಗಿ ಯಾರು ಪೂಜೆ ಮಾಡ್ತಾರೆ, ಆ ಗ್ರಂಥದ ಹೆಸರು ಯಾರು ಹೇಳ್ತಾರೆ, ಅವರ ಮನೆಗೆಲ್ಲ ರಾಯರು ಬಂದ್ಬಿಡ್ತಾರಂತೆ. ಪರಿಮಳ ಅಂದರೆ ಸಾಕಂತೆ ರಾಯರಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಖುಷಿಯಂತೆ. ಅದಕ್ಕೋಸ್ಕರವಾಗಿ ಮಂತ್ರಾಲಯದಲ್ಲಿ ಪರಿಮಳ ಗ್ರಂಥವನ್ನು ರಾಘವೇಂದ್ರ ಸ್ವಾಮಿ ರಚನೆ ಮಾಡಿದಾಗ ಪರಿಮಳ ಪ್ರಸಾದವನ್ನು ರಚನೆ ಮಾಡಿಬಿಟ್ರು. ವಿಶೇಷವಾಗಿ ಗ್ರಂಥದ ಹೆಸರಲ್ಲೇ ಪರಿಮಳ. ಆ ಪರಿಮಳ ಹೇಗಿರುತ್ತೆ ಅಂತ ಹೇಳಿದ್ರೆ ಒಡೆಯುತ್ತಂಥದ್ದು. ಹೇಗೆ ಹೊಡೆಯುತ್ತೆ, ಮಿಂಚುತ್ತಂಥದ್ದು. ಅದಕ್ಕೋಸ್ಕರವಾಗಿ ಆ ಗ್ರಂಥದಲ್ಲಿ ಹೇಗೆ ಮಿಂಚುತ್ತೋ ಆ ಪರಿಮಳ ಪ್ರಸಾದವನ್ನು ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದಿಂದ ರಾಯರ ಒಂದು ವಿಶೇಷವಾಗಿ ಎಲ್ಲ ರೀತಿಯಲ್ಲಿ ಪ್ರತಿದಿನ ಪೂಜೆ ಪ್ರಸಾದವನ್ನು ಮಾಡಬೇಕಾದ್ರೆ ಆ ರಾಯರ ಸ್ತೋತ್ರ ರಾಘವೇಂದ್ರ ಸ್ವಾಮಿಗಳಿಗೆ ಹೋಗಿ ಆ ರಾಯರ ಮುಂದೆ ಇಟ್ಟು ನೈವೇದ್ಯವನ್ನು ಮಾಡಿ, ಆ ನೈವೇದ್ಯ ಮಾಡಿರ್ತಕ್ಕಂಥ ಆ ಪ್ರಸಾದದಲ್ಲಿ ಆ ಪ್ರಸಾದವನ್ನು ಎಲ್ಲರಿಗೂ ಸೇರುವ. ಅದಕ್ಕೋಸ್ಕರವಾಗಿ ಅದು ಪರಿಮಳ ಅಂತಕ್ಕಂಥ ಗ್ರಂಥ, ಆ ಗ್ರಂಥದಲ್ಲೇ ವಿಶೇಷವಾಗಿ ಬಂದಿರತಕ್ಕಂಥದ್ದು ಪರಿಮಳ ಪ್ರಸಾದ. ಆ ಪರಿಮಳ ಪ್ರಸಾದ ಪರಿಮಳ ಅಂದೆ ಅಂತೇಳಿ ಭಗವಂತ ಪ್ರಸಾದ ತಗೊಂಡಾಗ ಪರಿಮಳ ಪ್ರಸಾದ ಇದೆಯಾ ಗುರುಗಳೇ ಅಂತಾರೆ. ಪರಿಮಳ ಅಂದ್ರೇನು? ಸಾಕ್ಷಾತ್ ಗುರುಗಳು ಅಂತ. ಆ ಗುರುಗಳ ಪ್ರಸಾದವನ್ನು ನಾವು ಸ್ವೀಕಾರ ಮಾಡಿದಾಗ ಈ ಈ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆಯಂತೆ. ಅದಕ್ಕೋಸ್ಕರ ಅಂಥ ಪ್ರಸಾದವನ್ನು ಯಾರು ಸ್ವೀಕಾರ ಮಾಡ್ತಾರೆ, ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಪರಿಮಳ ಪ್ರಸಾದವನ್ನು ಸ್ವೀಕಾರ ಮಾಡದೆ ಬರಲೇ ಕೊಡು ಅಂತ ಸ್ವೀಕಾರವನ್ನು ಮಾಡ್ಕೊಂಡು ಬರ್ತಾರೆ. ಅವರಿಗೆಲ್ಲರಿಗೂ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ. ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಇಂಥ ಪರಿಮಳ ಗ್ರಂಥದಲ್ಲಿರ್ತಕ್ಕಂಥ ಪರಿಮಳ ಪ್ರಸಾದವನ್ನು ಪರಿಮಳ ಹೆಸರೇಳಿದ್ರೆ ಸಾಕಂತೆ ಅಂತಹ ಗುರುಗಳ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.